ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಒಳ್ಳೆ ಬೆಳಗಿನ ಬ್ರೇಕ್ಫಾಸ್ಟ್ ರೆಸಿಪಿ ತೊಗೊಂಡು ಬಂದಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಬರೀ ಚಿತ್ರಾನ್ನ, ಒಂದೇ ಥರ ಚಿತ್ರಾನ್ನ ತಿಂದಿದೆ ಬೋರ್ ಆಗಿದೆಯಾ? ಇವತ್ತು ನಾನು ಮಾಡೋ ಚಿತ್ರಾನ್ನ ನೀವು ಯಾವತ್ತೂ ಬೋರ್ ಆಗುತ್ತೆ ಅಂತ ಹೇಳೋದೇ ಇಲ್ಲ. ಅಷ್ಟು ಟೇಸ್ಟಿಯಾಗಿರುತ್ತೆ, ಅಷ್ಟು ಹೆಲ್ತಿಯಾಗಿರುತ್ತೆ. ಬೆಳಗ್ಗೆ ಟಿಫನ್ಗೂ ಆಗುತ್ತೆ, ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ಆಗುತ್ತೆ. ತುಂಬಾ ರುಚಿಯಾಗಿರುತ್ತೆ. ಇದು ಚಿತ್ರಾನ್ನ ಅಂತ ಯಾರು ಹೇಳೋದೇ ಇಲ್ಲ, ಅಷ್ಟು ಟೇಸ್ಟಾಗಿರುತ್ತೆ. ಅದಕ್ಕೆ ನಾನು ಗ್ಯಾರಂಟು. ಇದನ್ನು ನೀವು ಒಂದು ಸಲ ಟ್ರೈ ಮಾಡಿ. ಇದು ನಾನು ಹೇಗೆ ಮಾಡಿದೆ ಅಂತ ವೀಡಿಯೋ ಶೇರ್ ಮಾಡ್ತೀನಿ, ಬನ್ನಿ. ಇಲ್ಲಿ ನಾನು ಮೊದಲಿಗೆ ಅಕ್ಕಿ ಅನ್ನ ಮಾಡ್ಕೊತಾ ಇದ್ದೀನಿ. ನಮಗೆ ಎಷ್ಟು ಅಕ್ಕಿ ಬೇಕೋ ಅಷ್ಟು ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿಕೊಂಡು ಅಕ್ಕಿ ನಾನು ಯಾವಾಗಲೂ ಇದೇ ರೀತಿಯೇ ಬೆರಳಲ್ಲಿ ನಾನು ಮೆಜರ್ಮೆಂಟ್ ಮಾಡ್ತೀನಿ. ನೋಡಿ, ಎಷ್ಟೇ ಅಕ್ಕಿ ಇಟ್ಟರು ನಾನು ಈ ಥರ ಬೆರಳಲ್ಲಿ ಮೆಜರ್ಮೆಂಟ್ ಮಾಡಿ ಸ್ವಲ್ಪ ಚಿತ್ರಾನ್ನಕ್ಕೆ ಅಂತ ಅಂದಾಗ ನೀರನ್ನ ಕಮ್ಮಿ ಇಡ್ತೀನಿ. ಉಪ್ಪು ಹಾಕಿ ಒಂದು ವಿಷಲ್ ಬರ್ಸ್ಕೊಂಡ್ರೆ ಸಾಕು, ಜಾಸ್ತಿ ವಿಷಲ್ ಬರ್ಸೋದು ಬೇಡ. ಮಸಾಲೆ ಚಿತ್ರಾನ್ನ ಅಂತಂದರೆ ಇದಕ್ಕೆ ಮಸಾಲೆ ಬೇಕಲ್ವಾ? ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಶುಂಠಿ ಹಾಕ್ತಾಯಿದ್ದೀನಿ, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ. ತಿನ್ಬೇಕಾದ್ರೆ ಏನೂ ಸಿಗೋದಿಲ್ಲ, ಖಾರ ಶುಂಠಿ ಏನೂ ಸಿಗೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. 2 ಸ್ಪೂನಷ್ಟು ಮಾತ್ರ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಚಿಕ್ಕ ಒಂದು ಇಡೀ, ನನ್ನ ಕೈಲಿ ಒಂದು ಇಡೀ ಪುದೀನ ಸೊಪ್ಪು ಹಾಕ್ತೀನಿ. ಪುದೀನ ಸೊಪ್ಪು ಕಮ್ಮಿನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋದು ಬೇಡ. ಬೆಳ್ಳುಳ್ಳಿ ಹಾಕಿದ್ದೀನಿ. ಇದನ್ನೆಲ್ಲ ನೈಸಿಗೆ ಪೇಸ್ಟ್ ಮಾಡ್ಕೊತೀನಿ, ನೀರು ಹಾಕೋದು ಬೇಡ. ಇನ್ನು ಯಾರೆಲ್ಲ Nisarga cooking channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ್ರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವೀಡಿಯೋನ. ಇದನ್ನೆಲ್ಲ ನಾನು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿ ತೊಗೊಂಡಿದ್ದೀನಿ, ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಬಾಣಲಿಲೇ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸಾಸಿವೆ ಜೀರಿಗೆ ಎಲ್ಲ ಚಿಟಪಟ ಅಂತಿದ್ದಂಗೆ ನೋಡಿ, ಕರ್ಬೇವಿನ ಸೊಪ್ಪು ಹಾಕಿದ ತಕ್ಷಣ ಎಷ್ಟು ಒಗ್ಗರಣೆ ಬರುತ್ತೆ ಅಂತ ಅಂದರೆ, ಅಷ್ಟು ನಾವು ಎಷ್ಟು ನೀಟಾಗಿ ಒಗ್ಗರಣೆ ಹಾಕ್ತೀವೋ ಅಷ್ಟು ಟೇಸ್ಟಿಯಾಗಿ ಅಡುಗೆ ಬರುತ್ತೆ. ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈರುಳ್ಳಿನ ಈ ಥರ ಸಣ್ಣ ಸಣ್ಣಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕಾಗುತ್ತೆ. ಎಷ್ಟು ಸಣ್ಣಕ್ಕೆ ನಾವು ಉದ್ದು ಕಟ್ ಮಾಡ್ಕೋತೀವೋ ಅಷ್ಟು ಟೇಸ್ಟಿಯಾಗಿರುತ್ತೆ. ಹೆಲ್ದಿ ಅನ್ನಲ್ವಾ? ನೋಡಿ, ಕ್ಯಾರೆಟು ಬೀನ್ಸ್ ಹಾಕ್ತಾಯಿದ್ದೀನಿ. ಕ್ಯಾರೆಟು ಬೀನ್ಸು ತರಕಾರಿ ವೆಜಿಟೇಬಲ್ಸ್ ಅಂತಂದರೆ ಹೆಲ್ದಿನೇ ಅಲ್ವಾ? ಹಾಗಾಗಿ ನಾನಿವತ್ತು ಮಸಾಲ ಹೆಲ್ದಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ತರಕಾರಿ ಬೇಯಲಿ, ತುಂಬ ಬೇಯಬೇಕು ಅಂತಲ್ಲ, ತಿನ್ಬೇಕಾದ್ರೆ ಅಲ್ಲಲ್ಲಿ ಕ್ರಿಸ್ಪಿಯಾಗಿ ಸಿಗ್ಬೇಕು ನಮಗೆ. ಬಟಾಣಿ ಹಾಕ್ತಾಯಿದ್ದೀನಿ, ಕ್ಯಾರೆಟು ಬೀನ್ಸು ಬಟಾಣಿ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಬೇಕಾಗುತ್ತೆ. ಇದೆಲ್ಲ ಮಿಕ್ಸ್ ಆಗ್ತಿದ್ದಂಗೆ ನಾವು ರುಬ್ಬಿಟ್ಟಿದ್ವಲ್ಲ, ನಾನು ಸ್ವಲ್ಪನೂ ನೀರು ಹಾಕಿಲ್ಲ. ಅದರಲ್ಲಿ ಎಷ್ಟು ಕೊತ್ತಂಬರಿ ಸೊಪ್ಪಲ್ಲಿ ನೀರಿನ ಅಂಶ ಇತ್ತೋ ಅದರಲ್ಲಿ ಮಾತ್ರ ಅದು ರುಬ್ಕೊಂಡಿದ್ದೀನಿ ನಾನು. ಟೊಮೊಟೊ ಒಂದು 2 ಟೊಮೊಟೊ ಹಾಕಿದ್ರೆ ಸಾಕು, ಜಾಸ್ತಿ ಹಾಕೋದು ಬೇಡ. ಟೊಮೊಟೊ ಚೆನ್ನಾಗಿ ಬೇಯಬೇಕು ಅಂತೇನಿಲ್ಲ, ಆ ಮಸಾಲೆ ಜೊತೆ ಹೊಂದ್ಕೋಬೇಕು ಅಷ್ಟೇ ನಮಗೆ ಟೊಮೊಟೊ. ನೋಡಿ, ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯ್ತೈತೆ. ಇದು ಸೀತಾಯ್ತಲ್ಲ, ನಾನು ಎಷ್ಟು ನೀರು ಹಾಕಿದ್ದೀನಿ ಅಂತ ಅಬ್ಸರ್ವ್ ಮಾಡಿ ಒಂದು ಚಿಕ್ಕ ಒಂದು 3-4 ಸ್ಪೂನ್ ಅಷ್ಟೇ ಅಂತಲೇ ಹೇಳ್ಬೋದು. ಮಿಕ್ಸಿ ಬಟ್ಲು ನೀಟಾಗಿ ನಾನು ತೊಳಿಲಿಲ್ಲ, ಸ್ವಲ್ಪ ಒಂದು ಅರ್ಧ ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಂಡು ಮಿಕ್ಸಿ ಬಟ್ಲನ್ನ ಅದರಲ್ಲೇ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ನಾವು ನಿಂಬೆಹಣ್ಣನ್ನ ಹಿಂಡಬೇಕಾಗುತ್ತೆ. ನಿಂಬೆಹಣ್ಣು ಹಿಂಡಿದ ತಕ್ಷಣ ನಾವು ಸ್ಟವ್ ಆಫ್ ಮಾಡ್ಕೋಬೇಕಾಗುತ್ತೆ, ಇಲ್ಲ ಅಂದರೆ ಅನ್ನ ಕಸರೆ ಬಂದ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ ಬೆಳಗಿನ ಬ್ರೇಕ್ಫಾಸ್ಟ್. ಇದೆಲ್ಲ ಮಾಡ್ತಾಯಿದ್ರೆ ಎಷ್ಟು ಘಮ ಘಮ ಅಂತ ಇತ್ತು ಅಂದರೆ ಅಷ್ಟೇ ಟೇಸ್ಟಿಯಾಗಿತ್ತು. ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದಕ್ಕೆ ನಾನು ತೆಂಗಿನಕಾಯಿ ಹಾಕಿಲ್ಲ, ಯಾಕಂದರೆ ರುಬ್ಬಕ್ಕೆ ಹಾಕಿರೋದ್ರಿಂದ ಮೇಲ್ಗಡೆ ನಾನು ತೆಂಗಿನಕಾಯಿ ಉದುರಿಸ್ಲಿಲ್ಲ. ನೋಡಿ, ಈ ಕಡೆ ಅನ್ನನೂ ನೋಡಿ ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಉದುರುದ್ರಾಗಿ ಮಾಡ್ಕೋಬೇಕಾಗುತ್ತೆ ಚಿತ್ರಾನ್ನಕ್ಕೆ ಅನ್ನನ. ನೋಡಿ, ತುಂಬಾ ಚೆನ್ನಾಗಿ ಅನ್ನ ಆಗಿತ್ತು.
ಬಿಸಿ ಏನಿಲ್ಲ, ಹೊಗೆ ಬರ್ತಿದೆ ಅಷ್ಟೇ, ಬಿಸಿ ಏನಿರಲಿಲ್ಲ ಅದು. ಈಗ ನಮ್ಮ ಗೊಜ್ಜನ್ನ ನಾವು ಸ್ವಲ್ಪ ಎತ್ತಿಟ್ಕೋಬೇಕಲ್ಲ, ಇಷ್ಟಕ್ಕೂ ನಾವು ಅನ್ನ ಕಲ್ಸೋಕ್ಕೆ ಬರಲ್ಲ, ಮಧ್ಯಾಹ್ನಕ್ಕೆ ಬೇಕು. ಇದಕ್ಕಿನ್ನ ನಾನು ಇನ್ನೂ ಏನೋ ಒಂದು ಐಟಮ್ ಹಾಕಿಲ್ಲ, ನಾನು ಮತ್ತೆ ಹಾಕ್ತೀನಿ ಇದಕ್ಕೆ ಏನು ಐಟಮು ಅಂತ. ನೋಡಿ, ನಾನು ಗೊಜ್ಜನ್ನೆಲ್ಲ ಸಪ್ರೇಟಾಗಿ ಕಲಸಿಟ್ಕೊಂಡೆ. ಏನು ಐಟಮ್ ಗೊತ್ತಾ? ಕಡಲೆಕಾಯಿ ಬೀಜ, ಕಡಲೆಬೇಳೆನ ನಾನು ಯಾವಾಗಲೂ ಲಾಸ್ಟಲ್ಲಿ ಹುರಿದಿಟ್ಬಿಟ್ಟೆ ಹಾಕ್ತೀನಿ. ಈ ಥರ ಹುರ್ದಿಕ್ಕಿ ಹಾಕೋದ್ರಿಂದ ನಾವು ತಿನ್ಬೇಕಾದ್ರೆ ಈ ಕಡೆ ತರಕಾರಿ ಸಿಗ್ತಾ ಇರುತ್ತೆ, ಮಸಾಲೆ ವಾಸನೆ ಘಮ ಘಮ ಅಂತ ಇರುತ್ತೆ, ಬಾಯಿ ತುಂಬ್ಕೊಂಡಿರುತ್ತೆ ಮಸಾಲೆ ವಾಸನೆ. ಈ ಕಡೆ ಕಡಲೆಕಾಯಿ ಬೀಜ ಕ್ರಿಸ್ಪಿಯಾಗಿರುತ್ತೆ, ಕಡಲೆಬೇಳೆ ಕಟುಮ್ ಕಟುಮ್ ಅಂತ ಸಿಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ, ಇದನ್ನು ನೀವು ಒಂದು ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇದು ಹೇಗೆ ಬಂತು ಅಂತ ನೀವೇ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತೀರಾ. ಒಂದರಿಂದ 1-2 ಸ್ಪೂನಷ್ಟು ಕಡಲೆಕಾಯಿ ಬೀಜ, ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಹಾಕೋಬೇಕು ಇದಕ್ಕೆ. ತಿಂತಾಯಿದ್ರೆ ಒಂದು ಸ್ಪೂನ್ ಅನ್ನಕ್ಕೆ ಒಂದು 4ರಿಂದ 5 ಕಡಲೆಕಾಯಿ ಬೀಜ ಸಿಗಬೇಕು, ಅಷ್ಟು ಹಾಕೋಬೇಕಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಅನ್ನ ಹಾಕ್ಕೊಂಡು ನಮ್ಗೆ ಯಾವಾಗ ಬೇಕೋ ಆವಾಗ, ಸಂಜೆಗೋ ಮಧ್ಯಾಹ್ನಕ್ಕೋ ನಮ್ಗೆ ಯಾವಾಗ ಬೇಕೋ ಆವಾಗ ಅನ್ನನ ಹಾಕ್ಕೊಂಡು ಮಿಕ್ಸ್ ಮಾಡಿ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಯಾವ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ ಅಂದರೆ, ಇದು ಕುಕ್ಕರಲ್ಲೇ ನಾವೆಲ್ಲ ಮಸಾಲೆ ಹಾಕಿ ವಿಷಲ್ ಹಾಕ್ಸಿದ್ದೀವೇನೋ ಅನ್ಬೇಕು, ಅಷ್ಟು ಕಲರ್ ಚೇಂಜ್ ಆಗೋ ತನಕ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಫೈನಲಾಗಿ ನಮ್ಮ ಹೆಲ್ದಿ ಚಿತ್ರಾನ್ನ, ಮಸಾಲ ಚಿತ್ರಾನ್ನ ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ದಯವಿಟ್ಟು ದಯವಿಟ್ಟು ಎಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿ. ನಾನು ಅಷ್ಟೇ ಕೇಳ್ಕೊಳ್ಳೋದು, ಬೇರೆ ಏನೂ ಕೇಳ್ಕೊಳ್ಳೋದಿಲ್ಲ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಮರಿದಂಗೆ ತಪ್ಪದಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಓದೋದಕ್ಕೆ ನಾನು ಕಾಯ್ತಾ ಇರ್ತೀನಿ. ಇದರಲ್ಲಿ ಹಸಿಮೆಣ್ಸಿನ್ಕಾಯಿ ಸಿಗುತ್ತೆ, ಖಾರಕ್ಕೆ ಬಾಯಿಗೆ ಏನೂ ಸಿಗೋದಿಲ್ಲ, ಬರೀ ತರಕಾರಿ ಈರುಳ್ಳಿ ಒಂದು ಸಿಗುತ್ತೆ ಬಿಟ್ಟರೆ ಶುಂಠಿ ಸಿಗೋಲ್ಲ, ಬೆಳ್ಳುಳ್ಳಿ ಸಿಗೋಲ್ಲ, ಹಸಿಮೆಣ್ಸಿನ್ಕಾಯಿ ಅಂತೂ ಸಿಗೋದೇ ಇಲ್ಲ. ಅಷ್ಟು ಚೆನ್ನಾಗಿರುತ್ತೆ. ಹೋಗಿ ಬರ್ತೀನಿ, ಬಾಯ್ ಬಾಯ್, ನಮಸ್ತೆ ಫ್ರೆಂಡ್ಸ್.